ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ಲಕ್ಷ್ಮಣನು ವಿಭೀಷಣಾದಿಗಳೊಡನೆ ರಾಮನ ಬಳಿಗೆ ಬಂದು ಅವನಿಗೆ ಇಂದ್ರಜಿತ್ ವಧವನ್ನು ತಿಳಿಸಿದುದು. ರಾಮನು ಲಕ್ಷ್ಮಣನನ್ನು ಆಲಂಗಿಸಿ ವಾನರರೆಲ್ಲರನ್ನೂ ಶ್ಲಾಘಿಸಿದುದು. ರಾಮಾಜ್ಞೆಯಿಂದ ಸುಷೇಣನು ಲಕ್ಷ್ಮಣಾದಿಗಳ ದೇಹದಲ್ಲಿ ನಾಟಿದ್ದ ಬಾಣಗಳನ್ನು ಕಿತ್ತು ಅವರ ನೋವನ್ನು ಆರಿಸಿ ಉಪಚರಿಸಿದುದು ಎಂಬ 92ನೆಯ ಸರ್ಗಕ್ಕೆ ಸ್ವಾಗತ. ಆಗ ವೀರ್ಯಯೋಗ್ಯವಾದ ಶುಭ ಲಕ್ಷಣವನ್ನು ಸೂಚಿಸುವಂತೆ ರಕ್ತದಿಂದ ತೊಯ್ದ ಮೈಯುಳ್ಳ ಲಕ್ಷ್ಮಣನು ಇಂದ್ರನನ್ನು ಜಯಿಸಿದ ಪ್ರಬಲ ರಾಕ್ಷಸನನ್ನೇ ತಾನು ಕೊಂದೆನೆಂಬ ಸಂತೋಷದಿಂದ ಉಬ್ಬಿದ್ದನು. ವೀರ್ಯವಂತನಾಗಿಯೂ ಮಹಾತೇಜಸ್ವಿಯಾಗಿಯೂ ಇದ್ದ ಆ ಲಕ್ಷ್ಮಣನು ಜಾಂಬವಂತನನ್ನು, ಹನುಮಂತನನ್ನು, ಇನ್ನು ಉಳಿದ ವಾನರ ಪ್ರಮುಖರನ್ನು ಸಮೀಪಕ್ಕೆ ಕರೆದು ಯುದ್ಧ ಶ್ರಮದಿಂದ ಹನುಮದ್ ವಿಭೀಷಣರ ಹೆಗಲಿನ ಮೇಲೆ ಕೈ ಹಾಕಿಕೊಂಡು ರಾಮ ಸುಗ್ರೀವರಿದ್ದ ಕಡೆಗೆ ಹೊರಟನು. ಲಕ್ಷ್ಮಣನು ರಾಮನ ಬಳಿಗೆ ಬಂದೊಡನೆ ಅವನಿಗೆ ಪ್ರದಕ್ಷಿಣೆ ಮಾಡಿ ನಮಸ್ಕರಿಸಿ ಪ್ರಭುವಾದ ಇಂದ್ರನ ಬಳಿಯಲ್ಲಿ ನಿಂತಿರುವ ಬೃಹಸ್ಪತಿಯಂತೆ ಅಣ್ಣನ ಸಮೀಪದಲ್ಲಿ ನಿಂತನು. ವೀರನಾದ ಆ ಲಕ್ಷ್ಮಣನು ರಾಮನ ಬಳಿಯಲ್ಲಿ ನಿಂತು ಭಕ್ತಿಯಿಂದಲೂ ಅವ್ಯಕ್ತಾಕ್ಷರವುಳ್ಳ ಮಾತಿನಿಂದಲೂ ರಾಮನಿಗೆ ಇಂದ್ರಜಿತ್ತು ಸತ್ತ ಸಂಗತಿಯನ್ನು ಮಾತ್ರ ಸೂಕ್ಷ್ಮವಾಗಿ ತಿಳಿಸಿ ಸುಮ್ಮನಿದ್ದನು. ಆಗ ವಿಭೀಷಣನು ರಾಮನನ್ನು ಕುರಿತು, ರಾಮ, ಮುಚ್ಚುಮರೆಯಾಕೆ? ಮಹಾತ್ಮನಾದ ಈ ನಿನ್ನ ತಮ್ಮನೇ ಆ ಇಂದ್ರಜಿತ್ತಿನ ತಲೆಯನ್ನು ಕತ್ತರಿಸಿ ಕೆಡಹಿದನು ಎಂದು ವಿಜ್ಞಾಪಿಸಿದನು. ಈ ಮಾತನ್ನು ಕೇಳಿದೊಡನೆ ರಾಮನು ಪರಮ ಸಂತೋಷಗೊಂಡವನಾಗಿ, ವತ್ಸ ಲಕ್ಷ್ಮಣ, ಭಲೆ, ಶಾಬಾಸ್, ಪರಮ ಸಂತೋಷವಾಯಿತು. ಬಹಳ ದೊಡ್ಡ ಕಾರ್ಯವನ್ನು ನಡೆಸಿ ಮುಗಿಸಿದೆ. ಇಂದ್ರಜಿತ್ತು ಸತ್ತ ಮೇಲೆ ನಾವು ರಾವಣನನ್ನು ಕೊಂದು ಜಯವನ್ನು ಹೊಂದಿದಂತೆಯೇ ಹೊರತು ಬೇರೆಯಲ್ಲ ಎಂದನು. ಹೀಗೆಂದು ಹೇಳಿ ರಾಮನು ತನಗೆ ಜಯಲಕ್ಷ್ಮಿಯನ್ನು ಕೈಗೂಡಿಸಿಕೊಟ್ಟ ಲಕ್ಷ್ಮಣನ ತಲೆಯನ್ನು ಪ್ರೀತಿಯಿಂದ ಆಘ್ರಾಣಿಸಿ ನಾಚಿಕೆಯಿಂದ ನಿಂತಿದ್ದ ಆ ಲಕ್ಷ್ಮಣನನ್ನು ಬಲಾತ್ಕಾರದಿಂದ ಕರೆದು ತೊಡೆಯ ಮೇಲೆ ಕುಳ್ಳಿರಿಸಿ ಅವನನ್ನು ಪ್ರೀತಿಯಿಂದ ಬಿಗಿದಪ್ಪಿಕೊಂಡು ಅವನನ್ನು ಬಾರಿ ಬಾರಿಗೂ ಸ್ನೇಹಪೂರ್ವಕವಾಗಿ ನೋಡುತ್ತಿದ್ದನು. ಆಗ ಪುರುಷ ಶ್ರೇಷ್ಠನಾದ ರಾಮನು ತನ್ನ ಪ್ರಿಯ ಸಹೋದರನ ಮೈಯಲ್ಲಿ ಅಲ್ಲಲ್ಲಿ ಬಾಣದಲಗುಗಳು ನಾಟಿರುವುದನ್ನು, ಆ ಬಾಧೆಯಿಂದ ಅವನು ಆಗಾಗ ನಿಟ್ಟುಸಿರು ಬಿಡುತ್ತಿರುವುದನ್ನು ನೋಡಿ ತಾನು ಕನಿಕರದಿಂದ ನಿಟ್ಟುಸಿರು ಬಿಡುತ್ತಾ ಬಾರಿ ಬಾರಿಗೂ ಅವನ ತಲೆಯನ್ನು ಆಘ್ರಾಣಿಸಿ ಅವನ ಬಾಧೆಯನ್ನು ನಿವಾರಿಸಬೇಕೆಂಬ ಆತುರದಿಂದ ಅವನ ಮೈಯನ್ನು ಸವರಿ ಸಮಾಧಾನಪಡಿಸುತ್ತಾ, ವತ್ಸ, ಲಕ್ಷ್ಮಣ, ಈಗ ನೀನು ಬೇರೊಬ್ಬರಿಗೆ ಸಾಧ್ಯವಲ್ಲದ ದೊಡ್ಡ ಕಾರ್ಯವನ್ನು ನಡೆಸಿ ನನಗೆ ಸರ್ವೋತ್ತಮವಾದ ಶ್ರೇಯಸ್ಸನ್ನು ಕೈಗೂಡಿಸಿಕೊಟ್ಟಿರುವೆ. ಅಂತಹ ವೀರನಾದ ಪುತ್ರನೇ ಹತನಾದ ಮೇಲೆ ಇನ್ನು ರಾವಣನು ಹತಪ್ರಾಯನೇ ಹೊರತು ಬೇರೆಯಲ್ಲ. ಹಿಂದೆ ನಾವು ಅನೇಕ ಶತ್ರುಗಳನ್ನು ಕೊಂದಿದ್ದರೂ ನಮಗೆ ಜಯವುಂಟಾದಂತೆ ತೋರಲಿಲ್ಲ. ದುರಾತ್ಮನಾದ ಆ ಇಂದ್ರಜಿತ್ತನ್ನು ಕೊಂದ ಮೇಲೆ ಈಗಲೇ ನಮಗೆ ಜಯವು ಕೈಗೂಡಿತೆಂದು ನಿಶ್ಚಯಿಸಬಹುದು. ಈಗ ನೀನು ನನ್ನ ಭಾಗ್ಯವಶದಿಂದ ಇಂದ್ರಜಿತ್ತನ್ನು ಕೊಂದುದು ಕ್ರೂರನಾದ ಆ ರಾವಣನ ಬಲದೋಳನ್ನೇ ಕತ್ತರಿಸಿದಂತಾಯಿತು. ಇವನೊಬ್ಬನೇ ರಾವಣನಿಗೆ ಮುಖ್ಯ ಬಲವಾಗಿದ್ದನು. ಈಗಿನ ಯುದ್ಧದಲ್ಲಿ ಈ ವಿಭೀಷಣನು, ಈ ಹನುಮಂತನು ಬಹಳ ದೊಡ್ಡ ಪರಾಕ್ರಮ ಕಾರ್ಯಗಳನ್ನು ನಡೆಸಿರಬೇಕು. ಪೂರ್ಣವಾಗಿ 3 ದಿನಗಳವರೆಗೆ ಹಗಲು ರಾತ್ರಿಯೂ ಯುದ್ಧ ಮಾಡಿ ಹೇಗೋ ಬಹಳ ಪ್ರಯಾಸದಿಂದ ಆ ದುರಾತ್ಮನನ್ನು ಕೆಡಹಿದುದಾಯಿತು. ಮುಖ್ಯವಾಗಿ ಈಗ ನಿನ್ನಿಂದಲೇ ನನ್ನ ಸಮಸ್ತ ಶತ್ರುಗಳು ಹತರಾದಂತಾಯಿತು. ಈಗ ರಾವಣನು ಕೂಡ ತನ್ನ ಪುತ್ರನ ಮರಣವನ್ನು ಕೇಳಿದೊಡನೆ ದೊಡ್ಡ ಸೈನ್ಯವನ್ನು ಸೇರಿಸಿಕೊಂಡು ತಾನಾಗಿಯೇ ಯುದ್ಧಕ್ಕೆ ಬರುವುದರಲ್ಲಿ ಸಂದೇಹವಿಲ್ಲ. ಆದರೇನು, ಇರಲಿ, ಪುತ್ರ ಮರಣದಿಂದ ದುಃಖಿತನಾದ ಆ ರಾವಣನು ಎಷ್ಟೇ ದುರ್ಜಯನಾಗಿದ್ದರೂ ಸೈನ್ಯಗಳನ್ನು ಸೇರಿಸಿ ಕರೆತಂದರೂ ಅವನನ್ನು ನಾನು ಕೊಲ್ಲಬಲ್ಲೆನು. ಲಕ್ಷ್ಮಣ, ಮುಖ್ಯವಾಗಿ ನೀನು ವಿಧೇಯನಾಗಿ ದಿಕ್ಕಾಗಿರುವಾಗ ನನಗೆ ಯಾವ ವಿಧದಲ್ಲಿ ಕೊರತೆಯುಂಟು? ಈಗ ನೀನು ಯುದ್ಧದಲ್ಲಿ ಆ ಇಂದ್ರಜಿತ್ತನ್ನು ಕೊಂದುದರಿಂದ ಇನ್ನು ನನಗೆ ಸೀತೆಯನ್ನು ಭೂಮಿಯನ್ನು ಪಡೆಯುವುದು ಎಷ್ಟು ಮಾತ್ರವೂ ದುಷ್ಕರವಲ್ಲ ಎಂದನು. ಹೀಗೆ ರಾಮನು ಲಕ್ಷ್ಮಣನನ್ನು ಆಶ್ವಾಸಿಸಿ ಅವನನ್ನು ಬಾರಿ ಬಾರಿಗೂ ಆಲಂಗಿಸುತ್ತಾ ಸಮೀಪದಲ್ಲಿದ್ದ ಸುಷೇಣನನ್ನು ನೋಡಿ, ಎಲೈ ವಾನರೋತ್ತಮನೇ, ನೀನು ಚಿಕಿತ್ಸೆ ಮಾಡುವುದರಲ್ಲಿ ಬಹಳ ಪ್ರಾಜ್ಞನಲ್ಲವೇ? ಇದು ಮಿತ್ರವತ್ಸಲನಾದ ಈ ಲಕ್ಷ್ಮಣನ ದೇಹದಲ್ಲಿ ಬಾಣಗಳು ನಾಟಿರುವುದರಿಂದ ಬಹಳವಾಗಿ ಬಾಧೆ ಪಡುತ್ತಿರುವನು. ಇವನಿಗೆ ಬಾಧೆಯು ತಪ್ಪಿ ಗುಣವಾಗುವಂತೆ ಮಾಡು. ಶೀಘ್ರದಲ್ಲಿಯೇ ಈ ಲಕ್ಷ್ಮಣ ವಿಭೀಷಣರ ಮೈಯಲ್ಲಿ ನಾಟಿರುವ ಶಲ್ಯಗಳನ್ನು ಕಿತ್ತು ಬಿಡು. ಮತ್ತು ಈ ವಾನರ ಭಲ್ಲೂಕ ಸೈನಿಕರಲ್ಲಿ ಯಾರ ಯಾರ ದೇಹದಲ್ಲಿ ಬಾಣಗಳು ನಾಟಿರುವವೋ ಅವರೆಲ್ಲರಿಗೂ ನೀನು ಚಿಕಿತ್ಸೆಯನ್ನು ಮಾಡಿ ಸುಖಪಡಿಸು ಎಂದನು. ರಾಮನು ಈ ಮಾತನ್ನು ಹೇಳಿದೊಡನೆ ಮಹಾತ್ಮನಾದ ಸುಷೇಣನು ಒಂದು ಮಹೌಷಧಿಯನ್ನು ಕಿತ್ತು ತಂದು ಲಕ್ಷ್ಮಣನ ಮೂಗಿಗೆ ಹಿಡಿದು ಅದನ್ನು ಮೂಸಿಸಿದನು. ಲಕ್ಷ್ಮಣನು ಆ ಮೂಲಿಕೆಯನ್ನು ಆಘ್ರಾಣಿಸಿದ ಕೂಡಲೇ ಅವನ ದೇಹದಲ್ಲಿ ನಾಟಿದ್ದ ಬಾಣದಲಗುಗಳೆಲ್ಲವೂ ಹೊರಗೆ ಬಿದ್ದು ಅವನ ಬಾಧೆಯು ತಗ್ಗಿತು. ಕ್ಷಣ ಮಾತ್ರದಲ್ಲಿ ಅವನ ಮೈ ಗಾಯಗಳೆಲ್ಲವೂ ಆರಿಹೋದವು. ಅದರಂತೆಯೇ ಸುಷೇಣನು ರಾಮಾಜ್ಞೆಯನ್ನು ಅನುಸರಿಸಿ ವಿಭೀಷಣನೇ ಮೊದಲಾದ ತನ್ನ ಮಿತ್ರರಿಗೂ ಇತರ ಸಮಸ್ತ ವಾನರರಿಗೂ ಚಿಕಿತ್ಸೆ ಮಾಡಿದನು.
ಲಕ್ಷ್ಮಣನು ಕ್ಷಣ ಮಾತ್ರದಲ್ಲಿಯೇ ಶಲ್ಯ ಬಾಧೆಯಿಂದ ನಿವೃತ್ತನಾಗಿ ಮೊದಲಿನಂತೆ ಗುಣ ಹೊಂದಿ ಸಂತೋಷದಿಂದಿದ್ದನು. ಆಗ ರಾಮನು, ಸುಗ್ರೀವನು, ವಿಭೀಷಣನು, ಭಲ್ಲೋಕಪತಿಯಾದ ಜಾಂಬವಂತನು, ಇತರ ವಾನರ ಸೈನಿಕರೆಲ್ಲರೂ ಲಕ್ಷ್ಮಣನು ಸುಖದಿಂದ ಮೇಲೆದ್ದುದನ್ನು ಕಂಡು ಪರಮ ಸಂತೋಷವನ್ನು ಹೊಂದಿದರು. ಮಹಾತ್ಮನಾದ ರಾಮನು ಕೂಡ ಲಕ್ಷ್ಮಣನು ನಡೆಸಿದ ದುಷ್ಕರ ಕಾರ್ಯಕ್ಕಾಗಿ ಅವನನ್ನು ಬಾರಿ ಬಾರಿಗೂ ಬಹಳವಾಗಿ ಮನ್ನಿಸಿ ಕೊಂಡಾಡುತ್ತಿದ್ದನು. ರಾಮನ ಸಮೀಪದಲ್ಲಿದ್ದ ವಾನರ ಯೂಥಪತಿಗಳು ಕೂಡ ಇಂದ್ರಜಿತ್ತು ಲಕ್ಷ್ಮಣನಿಂದ ಹತನಾದುದನ್ನು ಕೇಳಿ ಪರಮ ಸಂತೋಷಗೊಂಡಿದ್ದರು. ಇಲ್ಲಿಗೆ 92ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.